ನಮ್ಗೆ ನಮಗೆ ಅದೇ ಹುಟ್ಟಿದಬ್ಬ ನಮಗೆ ಅದೇ ಹುಟ್ಟಿದಬ್ಬ ನಮ್ಗೆ ಅದೇ ಖುಷಿ ಅದೇ ನೆಮ್ಮದಿ ಅದೇ ಸಂತೋಷ ಚಾಮುಂಡಮ್ಮನ ದರ್ಶನ ಆಯಿತು ಅಮ್ಮನ ನೋಡ್ಕೊಂಡು ಬಂದ ಏನೋ ಒಂಥರ ನೆಮ್ಮದಿ ಏನೋ ಒಂಥರ ತೃಪ್ತಿ ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು ಅದಾದಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರು ಜೊತೆ ಅವ್ರ ಜೊತೆ ಕಳೀತಾರೆ ಬಹಳ ಪ್ರೀತಿ ಇರೋವಂಥ ಜಾಗ ಬಹಳ ಪ್ರೀತಿ ಪ್ರೀತಿ ಮಾಡುವಂಥ ಅಭಿಮಾನಿಗಳು ಅವ್ರಿಗೆ ಸದಾ ಚಿರೋದ್ರು ನಾವು ಈ ಸಲ ಅನ್ನ ದರ್ಶನ ಪಡಿಬೇಕಾಗಿತ್ತು ಆಮೇಲೆ ಇಲ್ಲಿರೋರು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು ಈ ಸತಿ ಬಗೆರ ರಿಲೀಸ್ ಟೈಮ್ ಅಲ್ಲಿ ಹಲವಾರು ಕಡೆ ಓಡಾಡಿದ್ದೆ ಎಲ್ಲ ಕಡೆ ನೋಡ್ಕೊಂಡ್ ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವರ ಅರೇಂಜ್ಮೆಂಟ್ಸ್ ಇದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಇದೆಲ್ಲ ಈ ತರ ಮಾಡಿದರೆ ಅಂತ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಂಡ್ ಖುಷಿ ಆಗುತ್ತೆ ಅಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂಥ ಜಾಗ ಬಹಳ ನಾನು ಭಾಳ ಪ್ರೀತಿಸುವಂಥ ಜಾಗ ಮೈಸೂರು ಸರ್ ಈ ಬಾರಿ ಭಗೀರ ಸಾಕಷ್ಟು ಸಕ್ಸಸ್ ಆಗಿದೆ ಸರ್ ಈ ವರ್ಷದ ಸಾಲಿನಲ್ಲಿ ಮುಂದಿನ ವರ್ಷದ ಪ್ಲ್ಯಾನ್ಗಳೇನಿದೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್ ಎಲ್ಲ ರೆಡಿ ಆಗ್ತಾ ಇದೆ ಬೇಗ ಹೇಳಿಬಿಡ್ತೀನಿ ಎಷ್ಟು ಫಿಲಮ್ಗಳು ಬರ್ಬೋದು ನೆಕ್ಸ್ಟ್ ಇಯರ್ ಯಾಕಂದ್ರೆ ಕನ್ನಡದಲ್ಲಿ ಸಿನಿಮಾಗಳೇ ಕಡೆ ಬರ್ತೇವೆ ಸೆಲೆಬ್ರಿಟಿಗಳು ವರ್ಷಕ್ಕೆ ಎರಡು ವರ್ಷಕ್ಕೆ ನಾನು ಫಿಲಮ್ ಮಾಡ್ತೀನಿ ಅಂತಂದ್ರೆ ನೀವು ಒಂದಷ್ಟು ಅವಾಗ ಕಾಣಿಸ್ಕೊಂಡಿದ್ದೀರಾ ಮಾಡಿದ್ರು ಬಹುಶಃ ಎಲ್ಲರೂ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮ ಮೂಲಕ ಎಲ್ಲರೂ ಕೇಳ್ತಾರೆ ಸರಿ ಬರ್ತಿರಲಿಲ್ಲ ಸರ್ ಈ ನಡುವೆ ಭೈರತಿ ರಾಣಗಳು ಭಗೀರಾಗಿಗೆ ಸಾಕಷ್ಟು ಫಿಲಂಗಳಿಗೆ ವೀಕ್ಷಣೆ ಮಾಡಲಿಕ್ಕೆ ಬರ್ತಿದ್ದಾರೆ ಸರ್ ನಾವು ಏನು ಹೇಳೋಕ್ಕಾಗಲ್ಲ ಸರ್ ಅವ್ರಿಗೆ ಏನು ಮಾಡ್ತಾರೆ ಅವ್ರಿಗೆ ಇಷ್ಟ ಆದ್ರೆ ನಮಗೆ ಇಷ್ಟ ಆಗುತ್ತೆ ಅವ್ರಿಗೆ ಇಷ್ಟವಾಗಿಲ್ಲ ಅಂದ್ರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕು ನಾವು ಅವ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಅಭಿಮಾನಿ

ಹಾ ಬಗೆರಟು ಬರುದು ಬಂದಾಗ ಹೇಳ್ತೀವಿ ಎಲ್ಲ ಎಲ್ಲ ನೀವು ನಾವು ಎಲ್ಲರೂ ಕೇಳಿ ಕಾರಣ ಆದಷ್ಟು ಅದೆಲ್ಲ ಆಗಿ ಅಂತ ನಾನು ಕೇಳ್ಕೊಂಡು